ಇದರಲ್ಲಿ ಏನು ವಿಶೇಷ ಅಂದ್ರೆ ಅದೊಂಥರ ಎಂಡಿಂಗ್ ಹೇಗಾಗುತ್ತೆ ಹೇಗಾಗುತ್ತೆ ಅದೊಂಥರ ಎಂಡಿಂಗ್ ಚೆನ್ನಾಗಿದೆ. ಮತ್ತೆ ಇವತ್ತಿನ ದಿವಸ ಏನು ನಡೀತಾ ಇದೆಯೋ ನಮ್ಮ ಪ್ರಪಂಚದಲ್ಲಿ ಅದೇ ನ- ಅದೇ ತರ ಸ್ಟೋರಿ ಇದೆ. ತುಂಬಾ ಚೆನ್ನಾಗಿದೆ. ಎಲ್ಲ ಫ್ಯಾಮಿಲಿ ಸಮೇತ ಬಂದು ನೋಡ್ಬೋದು. ದಯವಿಟ್ಟು ಎಲ್ಲರೂ ಚಿತ್ರಮಂದಿರಕ್ಕೆ ಬಂದು ಚಿತ್ರವನ್ನು ವೀಕ್ಷಿಸಿ ಅಂತ ಹೇಳ್ತಾ ನನ್ನ ಮಾಡಬೇಡಿ,
ಬನ್ನಿ ಮೇಡಮ್. ಹೇಗಿದೆ ಮೇಡಮ್ ಸಿನಿಮಾ?
ಸಿನಿಮಾ ತುಂಬಾ ಚೆನ್ನಾಗಿದೆ. ಯಾಕಂದ್ರೆ ಆ, ಮನುಷ್ಯನಿಗೆ ಎಲ್ಲರಿಗೂ ಒಂದೊಂದು ಕನ್ಸು ಅಂತ ಇದ್ದೇ ಇರುತ್ತೆ. ಆ ಕನ್ಸು ನಾವು ಕಂಡೇ ಕಾಣ್ತೀವಿ. ಆ ಕನ್ಸಲ್ಲಿ ಬರೋ ನಿಜ ಸಂಗತಿ ಏನಿರುತ್ತೆ ಏನು ಅಂತ ಈ ಸಿನಿಮಾದಲ್ಲಿ ತೋರಿಸಿದೆ. ತುಂಬಾ ಚೆನ್ನಾಗಿದೆ. ಎಲ್ಲರೂ ಬಂದು ಸಿನಿಮಾ ನೋಡಿ ಅಂತ ಹೇಳಕ್ ಇಷ್ಟಪಡ್ತೀನಿ.
ಕನ್ನಡ ಸಿನಿ ಪ್ರೇಕ್ಷಕರು ಇಲ್ಲಿ ಬಂದು ನೋಡ್ಬೇಕು ಸರ್. ತುಂಬಾ ಚೆನ್ನಾಗಿದೆ ಮೂವಿ, ಸೂಪರ್ ಸರ್.
ಸರ್, ಹಳ್ಳಿನಲ್ಲಿ ಏನು ಆ, ಜನ ನಾರ್ಮಲ್ ಆಗಿ ಮಾತಾಡ್ತಾರೆ, ಅದೇ ಹಳ್ಳಿಯ ಸೊಗಡು ತುಂಬಾ ಎದ್ದು ಕಾಣುತ್ತೆ. ಆದ್ರೆ ಒಬ್ಬ ಆ, ಕುಡುಕ, ನಾನ್ ಸರ್ಕಾರ ನಡೆಸೋರು, ಆ, ಸರ್ಕಾರ ನಡೆಸೋದ್ರಲ್ಲಿ ನಾವೇ ಆ, ಅಂತ ಹೇಳ್ತಾರೆ. ಆದ್ರೆ ಅವ್ರ ಮನೆ ನಡೆಸ್ತಾರೆ, ಬರೀ ಎಣ್ಣೆ ಕುಡ್ಕೊಂಡಿರ್ತಾರಲ್ಲ, ಅಂತವ್ರಿಗೆ ಇದು ಹೇಳ್ ಮಾಡಿಸ್ತಂತ ಸಿನಿಮಾ. ದಯವಿಟ್ಟು ಎಣ್ಣೆ ಹೊಡೆಯುವಂತ ಜನ ಮೊದಲು ಅವ್ರ ಮನೆ ಪರಿಸ್ಥಿತಿ ಏನಾಗಿರುತ್ತೆ ಅನ್ನೋದನ್ನ ಹಿಂತಿರುಗಿ ಅವರು ನೋಡ್ಬ ನೋಡ್ಲೇಬೇಕು. ಎಲ್ಲರೂ ಕೂತು ನೋಡುವಂತ ಸಿನಿಮಾ ಇದು.
ಎಲ್ರಿಗೂ ನಮಸ್ಕಾರ. ನಾನು ಕೇದಾರನಾಥ್ ಕುರಿ ಫಾರಂ ಚಿತ್ರದ ಆ, ನಾಯಕ ನಟ ಮಡೆದೂರು ಮನು ಮಾತಾಡ್ತಾ ಇದ್ದೀನಿ. ಇವತ್ತು ಕೇದಾರನಾಥ್ ಕುರಿ ಫಾರಂ ಸಿನಿಮಾ ರಿಲೀಸ್ ಆಗಿದೆ ಇಡೀ ಕರ್ನಾಟಕದಾದ್ಯಂತ. ನಮ್ಮ ನಟರಾಜ್ ಅವರ ನಿರ್ಮಾ ನಿರ್ಮಾಣದಲ್ಲಿ, ನಮ್ಮ ಸಾಗರ್ ಶ್ರೀನಿವಾಸ್ ಅವರ ಒಂದು ನಿರ್ದೇಶನದಲ್ಲಿ ತುಂಬಾ ಖುಷಿ ಆಗುತ್ತೆ. ಒಳ್ಳೆ ಕ್ರೌಡು, ಒಳ್ಳೆ ಮಜಾ, ಒಳ್ಳೆ ಥಿಯೇಟರ್ ಅಂತೂ ತುಂಬಾ ಎಂಜಾಯ್ ಮಾಡ್ದು. ನೀವು ಕೂಡ ಈ ಸಿನಿಮಾನ ನೋಡಿ ಚೆನ್ನಾಗಿ ಎಂಜಾಯ್ ಮಾಡಿ, ಯಾವಾಗಲೂ ನಗ್ನಗ್ತಾ ಇರಿ ಅಂತ ಹೇಳ್ಕೊತೀನಿ. ಎಲ್ರಿಗೂ ಒಳ್ಳೇದಾಗಲಿ.
ಎಲ್ರಿಗೂ ನಮಸ್ಕಾರ. ನಾನು ಕಾಮಿಡಿ ಕಿಲಾಡಿಗಳು ಸೀಸನ್ ಒನ್ ಮುತ್ತುರಾಜ್ ಬೆಟ್ಟಪ್ಪ. ಆ, ಅನೇಕ ಸಿನಿಮಾಗಳನ್ನ ಮಾಡ್ಕೊಂಡು ಬರ್ತಾ ಇದ್ದೀನಿ. ಒಂದು ಇಪ್ಪತ್ತೈದು ಮೂವತ್ತು ಸಿನಿಮಾಗಳಾಯ್ತು ಮತ್ತು ಒಂದು ಏಳೆಂಟು ಸಿನಿಮಾ ರಿಲೀಸ್ ಆಯಿತು. ಈಗ ಈಗ ಇವತ್ತು ನಮ್ಮ ಕೇದಾರನಾಥ ಕುರಿ ಫಾರಂ ಸಿನಿಮಾ ರಿಲೀಸ್ ಆಗಿದೆ. ಆ, ತುಂಬಾ ಚೆನ್ನಾಗಿದೆ. ನಾನೊಬ್ಬ ಸಾಮಾನ್ಯ ಪ್ರೇಕ್ಷಕನಾಗಿ ಬಂದು ಈ ಸಿನಿಮಾ ನೋಡಿದೆ. ತುಂಬಾ ಅತ್ಯದ್ಭುತವಾಗಿ ಬಂದಿದೆ. ನಮ್ಗೆ ಗೊತ್ತಿರ್ಲಿಲ್ಲ. ನಾವು ಏನು ಡೈರೆಕ್ಟರ್ ಹೇಳ್ತಾರೆ, ಅದ್ ಆ ಸೀನ್ ಮಾಡ್ತೀವಿ, ತುಂಬಾ ಏನಾದ್ರು ಚೆನ್ನಾಗಿದ್ರೆ ಇಂಪ್ರೂವೈಸೇಷನ್ ಮಾಡ್ಕೊಂಡು ಮಾಡ್ತೀವಿ ಪಾತ್ರಗಳನ್ನ. ಆ ಸೀನ್ಗಳು ಚೆನ್ನಾಗಿ ಮಾಡ್ತೀವಿ. ನಮ್ಗೆ ಪಾತ್ರಗಳನ್ನ ಚೆನ್ನಾಗಿ ಮಾಡೋದಷ್ಟೇ ಗೊತ್ತಿರುತ್ತೆ. ಆದ್ರೆ ಅದನ್ನ ಮೇಕಿಂಗ್ ಹೆಂಗ್ ಮಾಡ್ಬೇಕು, ಕೊನೆಯಲ್ಲಿ ಹೆಂಗ್ ತಗೊಂಡ್ ಹೋಗ್ಬೇಕು, ಸ್ಟೋರಿನ ಎಡಿಟಿಂಗ್ ಹೆಂಗೆ, ಕೊನೆಯಲ್ಲಿ ಹೆಂಗ್ ಕಾಣುತ್ತೆ ಇದು ಅನ್ನೋದು ನಮ್ ಕಲ್ಪನೆ ಇರಲ್ಲ. ಆದ್ರೆ ಈ ಸಿನಿಮಾ ಬಂದು ನೋಡಿದ್ಮೇಲೆ ನಮ್ಗೆ ನಾವೇನ್ ಅನ್ ನಾನೇನ್ ಅನ್ಕೊಂಡಿದ್ದೆ ಅದಕ್ಕಿಂತ ಒಂದು ಒಂದು ಹೆಜ್ಜೆ ತುಂಬಾ ಚೆನ್ನಾಗಿ ಬಂದಿದೆ ಸಿನಿಮಾ. ನನಗೆ ಎಲ್ಲಾ ಪಾತ್ರ, ಈ ರೊಮ್ಯಾಂಟಿಕ್ ಸೀನ್ ಆಗ್ಬೋದು, ಆ, ಹಾಸ್ಯ ಆಗಬಹುದು, ಒಂದ್ ಸ್ವಲ್ಪ ವಿಲನಿಸಮ್ ಆಗ್ಬಹುದು, ಎಲ್ಲಾ ತರದ ಪಾತ್ರ ಒಂದು ಒಂದ್ ಪಾತ್ರದಲ್ಲಿ ಬಂದೋಗೋ ತರ ಒಂದು ಪಾತ್ರ ಚೆನ್ನಾಗಿತ್ತು. ತುಂಬಾ ಚೆನ್ನಾಗಿದೆ. ಎಲ್ರು ಬಂದು ನೋಡ್ಬೇಕು, ನಮ್ಮ ಇಡೀ ತಂಡವನ್ನ ಸಪೋರ್ಟ್ ಮಾಡ್ಬೇಕು. ಹೊಸಬ್ರು ತಂಡ ಇರುವಂತಹ ಲಿಮಿಟೆಡ್ ಬಜೆಟ್ ಅಲ್ಲಿ ಅಥವಾ ಅವ್ರು ಹಾಕುವಂತ ಬಜೆಟ್ ಅಲ್ಲಿ ಹೊಸ ತಂಡ ಒಂದು ಕಥೆಯನ್ನ ಎಷ್ಟ್ ಚೆನ್ನಾಗಿ ಮಾಡ್ಬೋದು ಅನ್ನೋದನ್ನ ನಮ್ ಡೈರೆಕ್ಟರ್ ಇದನ್ನ ತೋರ್ಸ್ಕೊಟ್ಟಿದ್ದಾರೆ. ಆ ನಮ್ಮ ಈ ಸಿನಿಮಾ ಶೂಟಿಂಗ್ ಮಾಡ್ಬೇಕಾದ್ರೆ ನನಗೊಂದ್ ಎರಡ್ ಮೂರು ಸಿನಿಮಾ ಬೇರೆ ಬೇರೆ ಬಂದು ಹೋದ್ರು. ಅಂದ್ರೆ ಅಷ್ಟು ಚೆನ್ನಾಗಿ ನಮ್ಮನ್ನ ತಗೊ ತಗೊಂಡೋದ್ರು. ಇವ್ರು ಹೇಳಿದ್ದನ್ನ ತುಂಬಾ ಅಚ್ಚುಕಟ್ಟಾಗಿ ನಾನು ಕೂಡ ಪೂರೈಸಿದ್ದೀನಿ ಅನ್ನೋ ಒಂದು ನಂಬಿಕೆ ನನಗಿದೆ. ಆ ಇಡೀ ಆ, ಚಿತ್ರತಂಡಕ್ಕೆ ನನ್ನ ಕಡೆಯಿಂದ ಆದಷ್ಟು ಒಳ್ಳೇದಾಗ್ಲಿ, ಅನ್ನದಾತರಿಗೂ ಒಳ್ಳೇದಾಗ್ಲಿ. ಈ ಸಿನಿಮಾ ಬಂದು ನೋಡಿ ಎಲ್ರಿಗೂ ನಿಮ್ಗೂ ಒಳ್ಳೇದಾಗ್ಲಿ. ಜನಗಳು ನೀವಿದ್ರೇನೆ ನಮ್ಮ ಹೊಟ್ಟೆ ಪಾಡು, ನಮ್ಮ ಜೀವನ, ನಮ್ಮಂತ ಕಲಾವಿದರು ಬದುಕು ನಡೆಯೋದೇ ಇದ್ರಿಂದ ದಯವಿಟ್ಟು ಬಂದು ನೋಡಿ ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನಮಸ್ಕಾರ.
ನಮಸ್ಕಾರ ಎಲ್ಲರಿಗೂ. ಇವತ್ತು ನಾವು ಕೇದಾರ್ನಾಥ್ ಕುರಿ ಫಾರಂ ಅಂತ ನಮ್ದು ಚಿತ್ರ ಬೆಳ್ಳಿ ತೆರೆಗೆ ಅಪ್ಪಳಿಸಿದೆ. ನಿಜವಾಗ್ಲೂ ಅವ್ರ ಕತೆ ಹೇಳಿದಾಗ, ಶೂಟ್ ಮಾಡುವಾಗ ನಮ್ಗೆ ಕನ್ಫ್ಯೂಷನ್ ಜಾಸ್ತಿ, ಓ ಈ ಕ್ಯಾರೆಕ್ಟರ್ ಏನು, ಈ ಕ್ಯಾರೆಕ್ಟರ್ ಏನು ಅಂತ. ನಿಜವಾಗ್ಲೂ ಒಂದ್ಸಲಿ ಕುತ್ಕೊಂಡು ನೋಡಿದಾಗ ಮೈ ಜಲಕ್ ಅನ್ನಿಸ್ತು. ಅದಕ್ಕೆ ನಾನು ಹೇಳ್ತಿರೋದೇನಂದ್ರೆ, ಕನ್ನಡ ಜನತೆಗೆ ಒಂದೇ ಒಂದು ರಿಕ್ವೆಸ್ಟ್, ಸಿನಿಮಾ ಎಷ್ಟೇ ರಿಲೀಸ್ ಆಗ್ಲಿ ಆ ಸಿನಿಮಾನ ಥಿಯೇಟರ್ಗೆ ಬಂದ್ ನೋಡಿ. ಪೈರಸಿ ಇನ್ನೊಂದು ಒನ್ ಅವರ್ ಕಳೆದ್ರೆ ಪೈರಸಿ ಸಿಗುತ್ತೆ ಅಂತ ವಿಡಿಯೋ ನೋಡ್ಬೇಡಿ. ಯಾಕೆಂದ್ರೆ ಪ್ರತಿಯೊಬ್ರು ಹೊಸ ಟೀಮು, ಹೊಸಬ್ರನ್ನ ಇಟ್ಕೊಂಡು ಸಿನಿಮಾ ಮಾಡಿರ್ತಾರೆ. ಆ ಸಿನಿಮಾ ಗೆಲ್ಲಿಸ್ಬೇಕಂದ್ರೆ ನೀವು ಥಿಯೇಟರ್ ಬರ್ಬೇಕು. ಆದ್ರೆ ನಾನೊಬ್ಬ ಕಲಾವಿದನಾಗಿ ಯೂಟ್ಯೂಬ್ ಅಲ್ಲಿ ನೋಡಿರ್ತೀರ ನೀವು, ಇಲ್ಲ ಅಂತಲ್ಲ. ಬಟ್ ಏನಂದ್ರೆ ದೊಡ್ಡ ಚಿತ್ರ ಮಾಡಿದೀವಿ, ಬೆಳ್ಳಿ ತೆರೆಗೆ ಬಂದಿದೀವಿ. ಅದನ್ನ ನೀವು ಸಿನಿಮಾಗೆ ಬಂದು, ಸಿನಿಮಾ ಥಿಯೇಟರ್ ಬಂದು ಸಿನಿಮಾ ನೋಡಿ ನಮ್ಮಂತವ್ರನ್ನ ಸಪೋರ್ಟ್ ಮಾಡ್ಬೇಕು ಅಂತ ಕೇಳ್ಕೊತೀನಿ. ಬಟ್ ನಮ್ ನಿರ್ದೇಶಕರು ಹೇಳಿದಕ್ಕಿಂತ ಅತ್ಯದ್ಭುತವಾಗಿ ಬಂದಿದೆ. ಹಂಗೆ ರಾಕೇಶ್ ಅಂತ ಕ್ಯಾಮ್ರಾಮನ್ ಅವರು ನಿಜವಾಗ್ಲೂ ಒಂದು ವಿಭಿನ್ನವಾಗಿ ಆ, ಚಿತ್ರ ಮೂಡ್ ಬಂದಿದೆ. ಬನ್ನಿ ನೋಡಿ, ಸಪೋರ್ಟ್ ಮಾಡಿ, ನಮ್ಮನ್ನ ಬೆಳೆಸಿ ಅಂತ ಕೇಳ್ಕೊತೀನಿ. Thank you.
Sir, ಈ ಒಂದು ಸಿನಿಮಾವನ್ನ, ಕೇದಾರನಾಥ್ ಕುರಿ ಫಾರ್ಮ್ ಸಿನಿಮಾವನ್ನ ತುಂಬಾ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ರ. ನಿರ್ದೇಶನ ಅಂತ ಬಂದಾಗ ತುಂಬಾನೇ ಕಷ್ಟ ಅಂತ ಕೂಡ ಹೇಳ್ತಾರೆ. ಹೇಗೆ ಅನಿಸ್ತು ಸರ್ ನಿಮ್ಗೆ?
ನೀವು ಕೇಳಿರೋ ಪ್ರಶ್ನೆಯಲ್ಲೇ ನಂಗೆ ಸಂತೋಷ ಆಗ್ತಾ ಇದೆ. ನೀವು ಕೇಳಿರೋ ಪ್ರಶ್ನೆಯಲ್ಲೇ ನಾನು ಗೆದ್ದಿದ್ದೀನಿ ಅನ್ಸುತ್ತೆ. ಏನಂದ್ರೆ ಆ ಅಚ್ಚುಕಟ್ಟು ಅನ್ನೋದಿದೆಯಲ್ಲ, ಅದು ಸುಮ್ಮನೆ ಬರೋದಲ್ಲ ಬಾಯಲ್ಲಿ.
ಖಂಡಿತ.
ಒಬ್ರು ಅದ್ ನೋಡಿ, ಆ ಸಿನಿಮಾನ ನೋಡಿ ನೀವು ಸಂತೋಷ ಪಟ್ಟಿದ್ದಕ್ಕೆ ಈ ಮಾತು ಹೇಳ್ತಾ ಇದ್ದೀರಂದ್ರೆ, ಸೊ ನನ್ ಗೆದ್ದಿದ್ದೀನಿ ಅಂತೇಳಿ. ಈಗ ಆಡಿಯನ್ಸು ಎಲ್ಲರೂ ಏನೋ ಕೊಡ್ಬೋದು, ಬಟ್ ನಿಮ್ ಬಾಯಲ್ಲಿ ಬಂದಾಗ ಒಬ್ರು ಪ್ರೆಸ್ ಅಂದ್ರೆ ಸುಮ್ನೆ ಅಲ್ಲ,
ಹೌದು,
ಮೀಡಿಯಾ ಅನ್ನೋದು ಸುಮ್ನೆ ಅಲ್ಲ. ಒಬ್ರನ್ನ ಇಲ್ಲಿಗೆ ತಗೊಂಡೋಗ್ಬೋದು, ಇಬ್ರನ್ನ ತಗೊಬೋದು.
ಎಲ್ಲ ನಮ್ ಕೈಯಲ್ಲೇ ಇರುತ್ತೆ.
ಆದ್ರೆ ನಿಮ್ ನಿಮ್ ಕೈಯಲ್ಲಿ ಇದೆಯಲ್ಲ, ನಿಮ್ ಬಾಯಲ್ಲಿ ಇದು ಬಂದಿದೆ, ನನಗೆ ಈಗ ರೋಮಾಂಚನ ಆಗ್ತಾ ಇದೆ.
ಖಂಡಿತವಾಗ್ಲೂ ಸರ್, ಒಂದೊಂದು ಸೀನು ಕೂಡ ತುಂಬಾ ಅಚ್ಚುಕಟ್ಟಾಗಿ ನಿರ್ವಹಿಸಿದ್ರ.
ಯಾಕೆಂದ್ರೆ ಇದು
ಹಾಗೆ ಒಬ್ರು ಹೀರೋಯಿನ್ ಡೈಲಾಗ್ ಆಗಿರ್ಬೋದು, ಅವರ ಹರ ಹರಿಣಿ ಅವರ ಡೈಲಾಗ್ ಆಗಿರ್ಬೋದು, ತುಂಬಾ ಚೆನ್ನಾಗಿ ಬಂದಿದೆ ಸರ್. ಇವಾಗ ಒಬ್ರು ನಟ ನಟಿಯರಿಗೆ ಒಂದು ಆಕ್ಟಿಂಗ್ ಮಾಡಿಸುವಾಗ ನಿರ್ದೇಶಕರು ಮಾಡ್ಬೇಕಾದಂತ ಸರ್ಕಸ್ ಇದೆಯಲ್ಲ, ನಿಜಕ್ಕೂ ಅದು ಒಂದ್ ರೀತಿ ಉತ್ಸಾಹ ಪ್ಲಸ್ ಜೊತೆಗೆ ಹ್ಯಾಟ್ಸ್ ಆಫ್ ಅಂತಲೇ ಹೇಳ್ಬೋದು. ಹೇಗ್ ಅನ್ನಿಸ್ತು ಈ ಒಂದು ಡೈಲಾಗ್ಗಳು ಹೇಳುವಾಗ ಒಬ್ರೊಬ್ರು?
ಅಣ್ಣನ್ ಸಿನಿಮಾ ನೋಡಿ ನಾವು ಬೆಳೆದವರು.
ಓಕೆ,
ಇನ್ ಏನ್ ನೋಡ್ಬೋದು ಅಂದ್ರೆ, ನಮ್ಮಲ್ಲಿ ಏನಾಗಿತ್ತು ಅಂದ್ರೆ, ಹರಿಣಿ ಆಗ್ಲಿ ಶಿವಾನಿ ಆಗ್ಲಿ ಹೇಳಿದ್ದನ್ನ ಅಚ್ಚುಕಟ್ಟಾಗಿ ತಗೊಳ್ತಾ ಇದ್ರಮ್ಮ. ಹಾ ಮಾಡೋಣ, ಹಾ ಓಕೆ, ಈ ತರ ಯಾರಿಗೂ ಬರ್ಲಿಲ್ಲ. ನಾನ್ ಗೆಲ್ಲಕ್ಕೋಸ್ಕರ ನನಗೆ ಹೇಳ್ತಾ ಇದ್ದಾರೆ. ರಾತ್ರಿ ನೀವು ನಂಬಲ್ಲ, ಮೂರ್ ಗಂಟೆ ಕರೆದಿದ್ದೀನಿ. ಒಂದ್ ಸೀನಲ್ಲಿ ಇವತ್ತು ಬಿಟ್ಕೊಡ್ತಾ ಇದ್ದೀನಿ. ಕ್ಲೈಮ್ಯಾಕ್ಸ್ ಅಲ್ಲಿ ಅವ್ಳ ಕುತ್ತಿಗೆ ಕೈ ಹಾಕ್ತಾರಲ್ಲ, ಅವ್ಳ ಕಣ್ಣಿಗೆ ಹಾಕಿದ್ದು ಮರಳು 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 ಕಣ್ಣಿಗೆ ಹಾಕಿದ್ದೀನಿ.
ಓಕೆ,
ಕಣ್ಣಿಗೆ ಮರಳು ಹಾಕಿದ್ದೆ ಕೆಂಪಾಗಿಲ್ಲ ಅಂತೇಳಿ. ಆ ತರ ಹುಚ್ಚಿನ ತರ ಕೆಲಸ ಮಾಡಿದ್ದೆ. ಸಪೋರ್ಟ್ ಮಾಡಿದ್ದಾರೆ ಎಲ್ಲದು. ಇವತ್ತು ಅವೆಲ್ಲ ಮಾಡಿದಕ್ಕೆ ಇವತ್ತು ನಿಮ್ ಬಾಯಲ್ಲಿ ಅಚ್ಚುಕಟ್ಟು ಅನ್ನೋ ಸಂತೋಷ.
ಖಂಡಿತ ಸರ್, ಖಂಡಿತ
ಈ ನಾವ್ ಕೇಳೋದ್ಕಿಂತ ನೀವು ದೊಡ್ಡವ್ರ ಬಾಯಲ್ಲಿ ಕೇಳಿದ್ರೆ ಸರಿ. ನಮಗೆ ಯಾಕಂದ್ರೆ ನಮ್ಮ ಮಗು ಏನೇ ಹೇಳಿದ್ರು ಒಳ್ಳೇದೇ ಹೇಳ್ತೀವಿ, ಜನರು ಹೇಳ್ಬೇಕು.
ಸರ್. ಚಿಕ್ಕ ಹುಡುಗಿಯಿಂದ ನಾನು ಕೂಡ ನಿಮ್ ಸಿನಿಮಾನ ತುಂಬಾ ನೋಡಿದ್ದೀನಿ. ಎಸ್ಪೆಷಲಿ ಯಜಮಾನ ಸಿನಿಮಾದಲ್ಲಂತೂ ಸೂಪರ್ ನೀವು. ಈ ಒಂದು ಸಿನಿಮಾದಲ್ಲಿ ಹೇಗೆ ಸರ್ ನಿಮ್ಮ ಪಾತ್ರ ಹೇಗೆ ನಿರ್ವಹಿಸಿದ್ರೆ, ಹೇಗೆ ಅನ್ನಿಸ್ತು?
ಆ ನಿಜವಾಗ್ಲೂ ಸಿನಿಮಾ ಈ ತರ ಪ್ರತಿ ಸೀನು ಕೂಡ ಈ ತರ ಏನಾಗುತ್ತೆ ಏನಾಗುತ್ತೆ ಅನ್ನೋ ಒಂದು, ಮುಂದೆ ಏನಾಗುತ್ತೆ ಅನ್ನೋ ಒಂದು ಕುತೂಹಲ. ಹಂಗಾಗಿ ಡೈರೆಕ್ಟರ್ ಈ ತರ ಸಸ್ಪೆನ್ಸ್ ಇಟ್ಟಿರ್ತಾರೆ ಅಂತ ನಾವು ಯಾರು ಎಕ್ಸ್ಪೆಕ್ಟೇ ಮಾಡಿಲ್ಲ. ಆಮೇಲೆ ಅವರು ಯಾವುದೇ ಕಲಾವಿದರು, ಎಲ್ಲಾ ಕಲಾವಿದರು ಅಷ್ಟೇ, ಅವ್ರು ಏನ್ ಅನ್ಕೊಂಡಿದ್ದಾರೆ ಅದು ಬರೋವರೆಗೂ ಬಿಡ್ತಾ ಇರ್ಲಿಲ್ಲ. ಹಂಗಂತ ಯಾರು ಜಾಸ್ತಿ ಟೇಕ್ಗಳು ತಗೋತಾ ಇರ್ಲಿಲ್ಲ. ಅವ್ರು ಹೇಳೋದನ್ನ ಅರ್ಥ ಮಾಡ್ಕೊಂಡು ಪ್ರತಿಯೊಬ್ರು ಕೂಡ ಬಹಳ ಚೆನ್ನಾಗಿ ಪಾತ್ರ ಮಾಡಿದ್ದಾರೆ. ಅವ್ರ ಪಾತ್ರಕ್ಕೆ ಒಂದು ಏನ್ ನ್ಯಾಯ ಸಲ್ಲಿಸ್ಬೇಕು ಅದನ್ನ ಸಲ್ಲಿಸಿದ್ದಾರೆ. ಆಮೇಲೆ ಏನು ಹಳ್ಳಿ ಭಾಷೆ, ಹಳ್ಳಿ ಸೊಗಡಿನ ಭಾಷೆ, ಆ ಕ್ಯಾಮ್ರಾಮ್ಯಾನ್ ಅವರ ಕ್ಯಾಮ್ರಾ ವರ್ಕ್ ಸೂಪರ್ ಆಗಿದೆ. ಒಂದೇ ಒಂದು ಹಾಡಿದೆ, ಚೆನ್ನಾಗಿದೆ, ತುಂಬಾ ಚೆನ್ನಾಗಿದೆ. ಇನ್ನೂ ಒಂದು ಹಾಡು ಬೇಕಾಗಿತ್ತು ಅನ್ನಿಸ್ತು ನನಗೆ. ಇನ್ನೊಂದೆಲ್ಲ ಫ್ರೆಂಡ್ಸ್ನೆಲ್ಲ ಸೇರಿಸ್ಕೊಂಡು ಒಂದು ಹಾಡು ಮಾಡ್ಬೋದಾಗಿತ್ತೇನೋ ಅನ್ನಿಸ್ತು. ಆದ್ರೆ ಲೆಂತ್ ಜಾಸ್ತಿ ಆಗುತ್ತಂತನೋ ಏನೋ ಗೊತ್ತಿಲ್ಲ. ಏನು ಹಾಡು ಇಂಪಾರ್ಟೆಂಟ್ ಅಲ್ಲ, ಇವತ್ತು ಕಥೆನೇ ಇಂಪಾರ್ಟೆಂಟ್ ಅನ್ನೋದಕ್ಕೆ ಒಂದು ಫೈಟು ಕೂಡ ಬಹಳ ಚೆನ್ನಾಗಿ ಮಾಡಿದ್ದಾರೆ. ಆ ಈ ಹಳ್ಳಿ ಭಾಷೆಯಲ್ಲಿ ಏನು ಮಾತಾಡ್ತಾರೆ, ಹಳ್ಳಿ ಸೊಗಡಿನ ಭಾಷೆ ನಮ್ಮ ಮಂಡ್ಯ, ಮೈಸೂರು, ಆಮಂತ ಉತ್ತರ ಕರ್ನಾಟಕದಲ್ಲಿ ಅದು ಮಾತಾಡುವಂತ ಆಡು ಭಾಷೆಯನ್ನ ಬಳಸಿದರು. ಬಹಳ ಖುಷಿ ಆಯ್ತು, ಚೆನ್ನಾಗಿದೆ.
ಒಂದೇ ಒಂದ್ ಡೈಲಾಗ್ ಬಿಡ್ಬೋದಾ ಸರ್ ನಮ್ಗೋಸ್ಕರ?
ಅಯ್ಯೋ, ನಿಮ್ ಚಾನೆಲ್ಗೆ ಬಂದ್ ಬಿಡ್ತೀನಲ್ಲ,
ಇವಾಗ ಬಿಟ್ಬಿಡಿ ಮತ್ತೆ.
ಯಾವ್ದು ಇದ್ರದ್ದೇ ಹೇಳ.
ಓ, ಇದ್ರದ್ದೇ ಹೇಳಿ.
ನಿಮ್ ಕಡೆ ಅವ್ರು ಬಂದ್ರೆ ನಲ್ಲಿ ಬೋಳೆ, ನಮ್ ಕಡೆ ಬಂದ್ರೆ ತೊಗರಿ ಬೇಳೆನಾ? ಇದು
ನಿಜಕ್ಕೂ ಸೂಪರ್ ಸರ್. ಯಾಕಂದ್ರೆ ಆನ್ ಸ್ಕ್ರೀನ್ ನೋಡ್ತಿದ್ದಾಗ ನಿಮ್ಮನ್ನ ಎಲ್ಲೋ ಒಂದ್ ಕಡೆ ಅಯ್ಯೋ ಚಿಕ್ಕ ವಯಸ್ಸಿಂದ ನಾವು ಈ ಸಿನಿಮಾ ನೋಡ್ಕೊಂಡು ಬೆಳೆದ್ವಿ ಅಲ್ವಾ, ಒಂದು ಹುಮ್ಮಸ್ ಇರುತ್ತೆ ಅಲ್ಲ ನಿಜವಾಗ್ಲೂ. ಈಗ ಹೊಸ ಹೊಸ ಆರ್ಟಿಸ್ಟ್ಗಳು ಅವ್ರಿಗೆ ನೀವು ಗೈಡ್ ಮಾಡಿದಂತ ಒಂದು ರೀತಿ ಆಗಿರ್ಬೋದು, ಹೇಳ್ಕೊಟ್ಟಿರೋ ರೀತಿ ಈಗಾಗಲೇ ಶಿವಾನಿ ಅವ್ರು ತಿಳಿಸ್ಕೊಟ್ಟಿದ್ದಾರೆ ನಮ್ಗೆ.
ಬಹಳ ಚೆನ್ನಾಗಿ ಮಾಡಿದ್ದಾರೆ ಇಬ್ರು.
ಹಾ.
ಅವರು ಹೀಗೆ ಒಂದು ಒಳ್ಳೊಳ್ಳೆ ಸಿನಿಮಾಗಳ ಪಾತ್ರ ಸಿಗ್ಲಿ ಅಂತ ನನ್ನ ಹಾರೈಕೆ.